ನಮಸ್ಕಾರ ದೇವರು, ನಾನು ನಿಮ್ಮ mandya ಹುಡುಗ ಶಿವಕುಮಾರ್. ನನ್ನ ಕತೆ ನಿಮ್ಮ ಜೊತೆ ಮೂಲಕ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತು ಒಳ್ಳೆ ಬೆಟ್ಟ ಗುಡ್ಡ ನೀರು ವಾಟರ್ ಫಾಲ್ಸ್ ಎಲ್ಲ ತೋರಿಸ್ತೀನಿ. ಸೊ ಇವಾಗ ನಾವು ಬಂದಿರೋದು ಸಂಗಮ ಮೇಕೆದಾಟು. ಇದೇನಂದರೆ ಬ್ಯಾಂಗ್ಳೂರಿಂದ ಜಸ್ಟ್ ನೈಂಟಿ ಏಯ್ಟ್ ಕಿಲೋಮೀಟರ್ಸ್ ಇದೆ. ಸೊ ಸಂಡೇ ವೀಕೆಂಡ್ ಪ್ಲ್ಯಾನಿಂಗಲ್ಲೆಲ್ಲ ಟ್ರಿಪ್ ಎಲ್ಲರೂ ಪ್ಲ್ಯಾನ್ ಮಾಡಬೇಕಂದ್ರೆ ಇದು ಚೆನ್ನಾಗಿದೆ. ಈ ಕಡೆ ಬಂತು ಅಂದರೆ ಬ್ಯಾಂಗ್ಳೂರಿಂದ ಒಂದು ನೈಂಟಿ ಏಯ್ಟ್ ಕಿಲೋಮೀಟ್ರಲ್ಲಿ ಸಂಗಮ ಇದೆ, ಮೇಕೆದಾಟು ಇದೆ, ಚುಂಚಿ ಫಾಲ್ಸ್ ಇದೆ. ಸೊ ಇವೆಲ್ಲ ಒಂದೊಂದು ಫೈವ್ ಫೈವ್ ಕಿಲೋಮೀಟರ್ ನಿಯರೆಸ್ಟಲ್ಲಿರೋದು. ಚೆನ್ನಾಗಿದೆ ಪ್ಲೇಸ್ ಮಾತ್ರ, ಓಕೆ. ಹೋಗಿದ್ದಕ್ಕೂ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ. ಸೊ ಬನ್ನಿ ಹಾಗೆ ನಿಯರ್ ಹೋಗೋಣ. ಆಲ್ರೆಡಿ ನಾವು ಬಂದ್ಬಿಟ್ಟಿದ್ದೀವಿ. ಸೊ ಹೆಂಗಿದೆ ಅಂತ ಇಮ್ಯಾಜಿನೇಷನ್ ತೋರಿಸ್ತಾ ಹೋಗ್ತಿರ್ತೀನಿ. ನೀರು ಮಾತ್ರ ಮಸ್ತಾಗಿ ಹರಿತಿದೆ. ನೋಡ್ತಾಯಿದ್ರೆ ಹಂಗೆ ಒಂದು ಜಂಪ್ ಹಾಕೊಂಡು ಈ ಕಡೆಯಿಂದ ಆ ಕಡೆ ಹೋಗಿ ಬರುವ ಅನ್ಸುತ್ತೆ. ಅಂಥ ದೊಡ್ಡ ದೊಡ್ಡ ಸಾಹಸ ಎಲ್ಲ ಮಾಡೋದಕ್ಕಾಗೋದಿಲ್ಲ, ಮಾಡೋಕ್ಕೋದ್ರೆ ನಾವೇ ನೆಕ್ಸ್ಟ್ ಇರೋದಿಲ್ಲ. ಹಂಗಾಗಿ ಇದೆಲ್ಲ ನಮಗೆ ಬೇಕಾಗಿಲ್ಲ. ಸೊ ನಿಂತ್ಕೊಂಡು ಕಣ್ತುಂಬ ಕಣ್ತುಂಬಿಸ್ಕೊಳ್ಳೋಣ. ಸುತ್ತ ಬೆಟ್ಟ ಗುಡ್ಡ ಫುಲ್ಲು ಗ್ರೀನರಿ. ಯಾರು ಇಂಥ ಪ್ಲೇಸ್ಗಳಲ್ಲಿ ಇರಬೇಕು ಅಂದರೆ ಒಂಥರ ಏನೋ ಜುಮ್ ಅನ್ನುತ್ತೆ ಮೈಯೆಲ್ಲ. ನೋಡ್ತಾ ಇದ್ರೇ ಒಂಥರ ರಿವರ್ ಅಂದರೆ ನನಗೆ ಏನೂ ಮಾಡೋಕ್ಕಾಗಲ್ಲ, ಆಟೋಮೆಟಿಕ್ ಅಟ್ರಾಕ್ಷನ್ ಮಾಡಿಬಿಡುತ್ತೆ. ಎಂಥ ಫೀಲಿಂಗಲ್ಲಿದ್ರೂ ಎಂಥ ಬ್ಯಾಡ್ ಮೂಡ್ ಇತ್ತು ಅಂದ್ರೂ ಇಲ್ಲಿ ಬಂತು ಅಂದರೆ ಚೇಂಜ್ ಆಗಿಬಿಡುತ್ತೆ ಮೂಡ್ ಫುಲ್ಲು. ಇಲ್ಲಿ ಬಂತು ಅಂದ್ರಲ್ಲ, ಇಂಥ ಪ್ಲೇಸ್ಗಳು ಎಲ್ಲೇ ಹೋದ್ರೂ ಆಟೋಮೆಟಿಕ್ ಮನ್ಸು ಚೇಂಜ್ ಆಗೇ ಆಗುತ್ತೆ. ಸೊ ಜೀವನದಲ್ಲಿ ಸಂಪಾದನೆ ಜೀವನ ಆಗಬಾರ್ದು. ಟೈಮ್ ಸಿಕ್ಕಾಗ ಟೈಮ್ ಇದ್ದಾಗ ಗ್ಯಾಪ್ ಮಾಡ್ಕೊಂಡು ಗ್ಯಾಪಲ್ಲಿ ಹಿಂಗೆ ಒಂದೊಂದು ರೌಂಡ್ಸ್ ಹೋಗಿದ್ದು ಬಂದ್ಬಿಡಿ ಅಕ್ಕಪಕ್ಕ ಇರೋ ಪ್ಲೇಸ್ಗಳಿಗೆ. ದೂರ ಹೋಗಿಲ್ಲ ಅಂದರೂ ತೊಂದರೆ ಇಲ್ಲ, ಹೋಗೋಕ್ಕಾಗೋ ಜಾಗಕ್ಕಾರ ಹೋಗಿ. ಸುತ್ತಮುತ್ತ ಎಲ್ಲ ಫುಲ್ಲು ಹಿಲ್ಸ್ ಇದೆ ಅಪ್ಪ, ಬೆಟ್ಟಗಳಿದ್ದಾವೆ. ನಮಸ್ಕಾರ, ಬನ್ನಿ ನಾವು ನೋಡ್ಕೊಂಡು ಹೋಗೋಣ ಹಂಗೇನೆ. ನೀರು ಮಾತ್ರ ಹೆವಿ ಇದೆ, ಸೊ ಬಿಡೋದಿಲ್ಲ. ಫಾರೆಸ್ಟ್ ಆಫೀಸರ್ಸು ಮತ್ತು ಅಲ್ಲಿ ಸೆಕ್ಯೂರಿಟಿ ಗಾರ್ಡ್ಸ್ ಎಲ್ಲ ಅಲ್ಲೇ ಇದ್ದಾರೆ. ಹತ್ರ ಬಿಟ್ಟರೆ ಜಂಪೆಲ್ಲ ಹೊಡಿಯೋಕೆ ಹೋಗಬೇಡಿ. ಎಲ್ಲ ನಮಗೆ ಹೆಂಗವ್ರೆ ಫೋಟೋ ಗೀಟೋ ತಗೊಳ್ತವ್ರೆ. ಆದರೆ ಇವೆಲ್ಲ ಅದ್ಭುತನೇ. ನಾವು ಲಾಸ್ಟ್ ಟೈಮ್ ಬಂದಾಗ ಇಷ್ಟೊಂದೆಲ್ಲ ನೀರು ಇರಲಿಲ್ಲ. ಆ ಕಡೆ ಇರೋ ಮರಗಳು ಮರದ ಹತ್ರ ಎಲ್ಲ ಹೋಗಿದ್ವಿ. ಸೊ ಇವಾಗೆಲ್ಲ ಹೋಗ್ತೀವಿ ಅನ್ನೋ ಸಾಹಸ ಮಾಡೋಕ್ಕಾಗಲ್ಲ, ತುಂಬೋಗಿದೆ ನೀರು, ಕೊಚ್ಕೊ ಹೋಗ್ಬಿಡ್ತೀವಿ ಹಂಗೇನೆ.
ಚೆನ್ನಾಗಿದೆ. ಆದ್ರೂ ಬಂದದಕ್ಕೂ ಒಂದು ಖುಷಿ ಆಯಿತು. ಬನ್ನಿ ಹಂಗೆ ಒಂದು ರೌಂಡ್ ಹೋಗಿ ತಿರ್ಗಾಡ್ಕೊಂಡು ಈ ಕಡೆಯಿಂದ ಜಂಪ್ ಹೊಡೆದು ಆ ಕಡೆಗೆ ಹೋಗಿದ್ದು ಬಂದ್ಬಿಡುವ. ಇದು ನೋಡ್ತಾ ಇದ್ದರೆ ನನಗೆ ಸುಮ್ಮನೆ ಒಂದು ರೌಂಡು ಜೀತಿನ ಜಂಪ್ ಹೊಡೆದು ತಗೋಮ ಅನ್ಸ್ಬಿಡುತ್ತೆ. ಸುತ್ತ ಎಲ್ಲ ಒಳ್ಳೆ ಗ್ರೀನರಿ ಚೆನ್ನಾಗಿದೆಯಪ್ಪ. ಟೋಪಿ ಬೊಮ್ಮೆ ಇದು ಅದ್ಭುತ. ಓ ಜೀವನದಲ್ಲಿ ಏನು ಕಿತ್ತು ಗುಡಿ ಹಾಕೋದು ಇರೋದಿಲ್ಲ. ಆಗಾಗ ಇಂಥ ಜಾಗಗಳಿಗೆಲ್ಲ ವಿಸಿಟ್ ಕೊಟ್ಟು ಕಣ್ ತುಂಬಿಸ್ಕೊತಾ ಇರಬೇಕು. ಅದಕ್ಕಿಂತ ಪುಣ್ಯಕರ ಏನೂ ಇಲ್ಲ. ಆದರೂ ಎಲ್ಲ ಅದ್ಭುತನೇ. ನೀರು ಆ ಕಡೆ ಸೆಂಟ್ರಲೆಲ್ಲ ಹೆವಿ ಫೋರ್ಸಾಗಿ ಹೋಗ್ತಿದೆ. ಬಿದ್ರಂತೂ ಸಿಗೋದೇ ಇಲ್ಲ, ಕೊಚ್ಕೊಂಡು ಹೋಗ್ತಾ ಇರೋದೇನೆ. ಸೊ ಯಾರೇ ಆದರೂ ಅಷ್ಟೇ ಹೋದಾಗ ಹುಷಾರಾಗಿ ದೂರದಿಂದಲೇ ನೋಡ್ಕೊಂಡು ಬನ್ನಿ. ಸೆಲ್ಫಿ ತೆಗಿಯೋ ಹುಚ್ಚಾಸೆಗೆಲ್ಲ ಹೋಗ್ಬಿಟ್ಟು ದಡದ ಹತ್ರ ನಿಂತ್ಕೊಂಡು ಜೀವ ಎಲ್ಲ ಕಳ್ಕೊಕ್ ಹೋಗಬೇಡಿ. ಚೆನ್ನಾಗಿದೆ. ಇಂಥ ಅದ್ಭುತಗಳನ್ನ ಅವಾಗವಾಗ ನೋಡಬೇಕಂದ್ರೆ ಈ ಜೀವ ಇರಬೇಕು. ಜೀವನೇ ಇಲ್ಲ ಅಂದಮೇಲೆ ಏನು ನೋಡೋಕ್ಕಾಗುತ್ತೆ, ಏನು ಸಂಪಾದನೆ ಮಾಡೋಕ್ಕಾಗುತ್ತೆ? ಎಲ್ಲ ಶೂನ್ಯ. ಓ ಅಣ್ಣ ಫುಲ್ಲು ಜೂಮಾಗಿ ವೀಡಿಯೋ ಮಾಡ್ತಾಯಿದ್ದಾನೆ. ಮಾಡು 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 ಮಾಡು, ಜೂಮ್ ಮಾಡು. ಹ್ಞೂ ಆದರೂ ಚೆನ್ನಾಗಿದೆ ಅಪ್ಪ. ಬಂದಿದ್ದಕ್ಕೂ ಏನು ಮೋಸ ಇಲ್ಲ. ಫುಲ್ಲು ನೀರೆಲ್ಲ ಕೊಚ್ಕೊಂಡು ಹೋಗ್ತಾಯಿದೆ ಮಸ್ತಾಗಿ. ಇದು ನೋಡ್ತಿದ್ರೆ ಹಂಗೆ ಎಷ್ಟೊಂದು ಡೈಲಾಗ್ ನೆನಪಾಗುತ್ತೆ ಕಿರಾತಕ ಮೂವಿದು. ಈ ಕಡೆ ಕಾಣೋದೆಲ್ಲ ನಮ್ಮದೇ, ಆ ಕಡೆ ಕಾಣೋದೆಲ್ಲ ನಮ್ಮದೇ. ಹ್ಞೂ ಏನು ಅದ್ಭುತ ಗುರು ಇದು. ಆ ಕಡೆ ಎಲ್ಲ ಬೆಟ್ಟ, ಈ ಕಡೆ ಎಲ್ಲ ನೀರು, ಸೆಂಟ್ರಲ್ಲೆಲ್ಲ ಮರ. ಹ್ಞೂ ಎಲ್ಲ ಪ್ರಕೃತಿ ವಿಸ್ಮಯ ಅದ್ಭುತಗಳು.
ಆದರೂ ಮಾತ್ರ ಚಿಂದಿಯಾಗಿದೆಯಪ್ಪ ನೋಡೋದಕ್ಕೆ. ಸೊ ಇಲ್ಲೆಲ್ಲ ಹೋದಾಗ ನೀವು ಅಷ್ಟೇ ತುಂಬ ಎಚ್ಚರಿಕೆಯಿಂದಲೇ ಇರಿ. ಒಳಗಡೆ ಎಲ್ಲ ಕಾಲಿಕ್ಕೋದು, ಹರಿಯೋ ನೀರಲ್ಲೆಲ್ಲ ಒಂದು ಸ್ವಲ್ಪ ಆದಷ್ಟು ಹುಷಾರಾಗೇ ಇರಬೇಕು. ಯಾಕೆಂದರೆ ಇದರಲ್ಲೆಲ್ಲ ಮೊಸಳೆ ಗಿಸ್ಲೆ ಇರ್ತವೆ, ಹೇಳೋಕ್ಕಾಗೋದಿಲ್ಲ. ಹರಿಯೋ ನೀರಲ್ಲೇ ಜಾಸ್ತಿ ಬರೋದು. ಆದರೂ ಅದ್ಭುತ. ಇಲ್ಲೆಲ್ಲ ಇಂಥದ್ದು ಮನೆ ಮಾಡ್ಕೊ ಇದ್ಬಿಡ್ಬೇಕು ಅನ್ಸ್ಬಿಡುತ್ತೆ. ಇಂಥದ್ದು ಜಾಗ ಎಲ್ಲ ಬಿಟ್ಟು ಹೋಗೋದಕ್ಕೆ ಮನ್ಸು ಬರ್ದಿದೆ ದೇವರು, ಆ ರೇಂಜ್ಗಿದ್ದಾವೆ. ಏನು ಆ ಕಡೆ ಈ ಕಡೆ ಎಲ್ಲ ಬೆಟ್ಟ ಗುಡ್ಡ, ಇಲ್ಲೆಲ್ಲ ಬರೀ ನೀರು. ನೋಡ್ತಾ ಇದ್ದರೆ ಹೋಗೋದಕ್ಕೆ ಮನ್ಸು ಬರೋದಿಲ್ಲ. ಇವತ್ತೆಲ್ಲ ಅಲ್ಲ, ಜೀವನ ಪೂರ್ತಿ ಇಲ್ಲೇ ಇರೋಣ ಅನಿಸುತ್ತೆ. ಸೊ ಫೀಲಿಂಗ್ ಒಂಥರ ಚೆನ್ನಾಗಿರುತ್ತೆ, ಆದ್ರೂ ಹೇಳ್ಕೊಳಕ್ಕಾಗೋದಿಲ್ಲ. ಆ ರೇಂಜಿಗೆ ಖುಷಿಯಾಗಿರುತ್ತೆ, ಅಲ್ಟಿಮೇಟಾಗಿರುತ್ತೆ. ನೋಡೋ ಗುರು, ನೋಡು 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 ನೋಡು, ನೋಡ್ತಾ ಇರೋ ಹಂಗೆ ಜಂಪ್ ಹೊಡ್ದು ಆ ಕಡೆ ಹೋಗಿ ಅನ್ಸುತ್ತೆ. ಸೊ ಅಂಥ ಸಾಹಸ ಎಲ್ಲ ಮಾಡೋಕ್ಕೆ ಹೋಗೋದಿಲ್ಲ, ನೀವೂ ಮಾಡೋಕ್ಕೆ ಹೋಗಬೇಡಿ, ಎಲ್ಲ ತುಂಬ ಡೇಂಜರು. ವಾಟರ್ ಫೋರ್ಸ್ ಯಾವಾಗ ಜಾಸ್ತಿ ಆಗುತ್ತೋ ಗೊತ್ತಿಲ್ಲ. ಸೊ ಇಲ್ಲೂ ಒಳಗೆ ಬಿಡ್ತಾಯಿಲ್ಲ, ನೀರು ಜಾಸ್ತಿ ಆಗಿದೆ ಅಂದ್ಬಿಟ್ಟದೆ, ಏನೋ ಕಡಿಮೆ ಇದ್ವಿ ಅಂದ್ಬಿಟ್ಟು ಬಿಟ್ಟಿದ್ದಾರೆ. ನೋಡು ಗುರು, ಏನು ಚಿಂದಿ ಆಗೈತೆ ಗುರು. ಹ್ಞೂ ಇವೆಲ್ಲ ಪ್ರಕೃತಿಯ ವಿಸ್ಮಯ ಅದ್ಭುತಗಳು. ಮಾನವ ನಿರ್ಮಿತ ಕೃತಕ ಎಲ್ಲ ಮಾಡೋದಕ್ಕಾಗೋದಿಲ್ಲ. ಮಾಡ್ಬೋದು, ಮಾಡಿದ್ರೆ ಈ ಪ್ರಕೃತಿ ಥರ ಎಲ್ಲ ಇರೋದಿಲ್ಲ. ಸೊ ಕಣ್ ತುಂಬ್ಕೊಂಡು ಹೋಗೋಣ. ಇವತ್ತಿನ ನಮ್ಮ ಕತೆ ನಿಮ್ಮ ಜೊತೆ ಇಲ್ಲಿಗೆ ಮುಗಿಯುತ್ತೆ. ಸೊ ನೆಕ್ಸ್ಟ್ ಪ್ಲೇಸ್ ಬನ್ನಿ ಹೋಗೋಣ, ಚುಂಚೆ ಫಾಲ್ಸ್ಗೆ ಹೋಗೋಣ. ಅಲ್ಲಿಂದ ನೆಕ್ಸ್ಟು ಪೀಕ್ ಪಾಯಿಂಟ್ ಕರ್ಕೊಂಡು ಹೋಗ್ತೀನಿ. ಇಲ್ಲಿರೋ ಪೀಕ್ ಪಾಯಿಂಟ್ ಇಲ್ಲ ಅಲ್ಲಿ. Okay, bye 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 bye, ಮತ್ತೆ ಸಿಗೋಣ.